ಮುಕಳೆಪ್ಪ ಲವ್ ಜಿಹಾದ್ ಅಂತ ಏನೇನೋ ಸುದ್ದಿ ಆರೋಪ ಹೊರಸಾತಾರ, ಅದೆಲ್ಲ ಸುಳ್ಳು. ನಾ ಸ್ವ ಇಚ್ಛೆಯಿಂದ ಇಬ್ರು ಪ್ರೀತಿಸಿ ಮದುವೆ ಆಗೇವಿ.
ಗಾಯತ್ರಿ ವೆಡ್ಸ್ ಮುಕಳೆಪ್ಪ, ಒಂದು ಕಲ್ಯಾಣ ನೂರು ಅನುಮಾನ. ಮುಕಳೆಪ್ಪನ ಮದುವೆಯಲ್ಲಿ ಸರಿಯುತ್ತಿದೆಯೇ ಲವ್ ಜಿಹಾದ್ ನೆರಳು? ಗಾಯತ್ರಿ ಮದುವೆ, ಹಿಂದೂ ಸಂಘಟನೆಗಳ ಎಂಟ್ರಿ ಮುಂದೇನು?
ಅವಳನ್ನಂತೂ ನಾವು ಅವನ ಜೊತೆಗೆ ಮದುವೆ ಮಾಡಿಸ್ಕೊಡೋದಲ್ಲ. ಚೀಟಿಂಗ್ ಮಾಡಿ ರಿಜಿಸ್ಟರ್ ಮಾಡಿದ್ದಾನೆ.
ವಿಡಿಯೋದಲ್ಲಿ ಒಂದು, ಆಡಿಯೋದಲ್ಲಿ ಒಂದು, ಏನಿದು ಗಾಯತ್ರಿ ಅಸಲಿ ರಹಸ್ಯ?
ನಮ್ಮ ತಂದೆ ತಾಯಿ ನನ್ನ ಗಂಡ ಮುಕಳೆಪ್ಪ ಅವ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾರಂತ, ಇನ್ನು ಜೀವ ಬೆದರಿಕೆ ಹಾಕ್ಯಾರಂತ, ಆಮೇಲೆ ನನ್ನ ಅಪಹರಣ ಮಾಡಿ ಕರ್ಕೊಂಡು ಹೋಗ್ಯಾರಂತ ಏನೋ ಕಂಪ್ಲೇಂಟ್ ಕೊಟ್ಟಾರಂತ.
ನಿಮ್ಮ ಮಗಳ್ದು ಹಂಗೆ ಹಿಂಗೆ ಅಂತಂದ್ರೆ ನಾ ಇಲ್ರಿ, ನಮ್ಗೆ ಒಪ್ಪಿಗೆ ಐತೆ ಅಂತನೇ ಹೇಳಣ. ಇಲ್ರಿ, ನಮ್ಗೆ ಒಪ್ಪಿಗೆ ಇಲ್ಲ ಹಂಗೆ ಹಿಂಗೆ ಅಂದ್ರೆ ಮತ್ತೆ ನಿಮ್ದು ಇದನ್ನ ಮಾಡ್ತಾರೋ, ನನ್ನ ಮರ್ಯಾದೆ ಎಲ್ಲ ತೆಗಿತಾರೆ.
ಮುಕಳೆಪ್ಪನ ಲಗ್ನ ಯಾಕಿಷ್ಟು ವಿಘ್ನ? ವೀಕ್ಷಿಸಿ ಗ್ಯಾರಂಟಿ ಸ್ಪೆಷಲ್ ರಾತ್ರಿ 9:30ಕ್ಕೆ.